ಮಾತ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರು ಜ್ಞಾನಿಗಳ,
ಏನಂತ್ರಿಪ್ಪ?
ಸಾಲವನ್ನು ಕೊಂಬಾಗ ಹಾಲ ಹೈನ ಉಂಡಂತೆ, ಸಾಲವನ್ನು ಕೊಂಬಾಗ ಹಾಲ ಹೈನ ಉಂಡಂತೆ, ಸಾಲಗಾರನ ಒಂದು ಸೆಳೆದೆಯುವಾಗ ಕಿಬ್ಬಲ್ಲಿ ಒಳಗಿನ ಕೀಲ ಸರದಂತೆ.
ಹೌದು. ಆಹಾ, ಹಿಂಗಂದ್ರಿ ಏನ್ರಿಪ್ಪ ಮಾತ?
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ಸಾಲ ಮಾಡಕ್ ಬರ್ಸೋಣ ನನಗೂ ಬರ್ತದ ನಿನಗೂ ಬರ್ತದ.
ಹಾ ಆಹಾ,
ಹೊಳ್ಳಿ ಸಾಲ ಮಾಡಿರ್ತಕ್ಕಂಥದ್ದು ಹೊಳ್ಳಿ ತೀರ್ಸುದು ಬಹಳ ಕಠಿಣ ಐತಿ, ಹೌದಲ್ಲ?
ಬಾಳ ಕೆಟ್ಟ ಐತಿ. ಹಾ ಹಾ,
ಹಂಗ ಪ್ರಶ್ನೆ ನನಗೂ ಕೇಳಾಕ ಬರ್ತೈತಿ, ನಿನಗೂ ಕೇಳಾಕ ಬರ್ತೈತಿ.
ನೀ ಹೇಳೋದು ಬರೋಬ್ಬರಿ ಐತಿ. ಸಾಲ ತೀರ್ಸ್ಬೇಕಾರೆ ಈಕಿನ ಕರ್ಕೊಂಡ್ ನಾ ಕೋತಂಬ್ರಿ ಸೂಡ್ ಕಟ್ಟಕ್ ಹೋಗ್ಬೇಕಾಕೈತಿ.
ಘಟಪ್ರಭಾ ಹೋಗ್ತೇನ?
ಗಿಟಾ ಪ್ರಭಾಕರ ಹೋಗೋದು ಇಲ್ಲೇ ಮರ ಐತಿ. ಈಗ ನಿಪ್ನ್ಯಾಳ ಮಡ್ಯಾಗ ಅಕ್ಕ ಮಡ್ಯಾಗ ಜಗಳೂರು ಕ್ರಾಸ್ ನೋಡ್ಬೇಕು, ಟಿರ್ ನನ್ನ ನಿಂತಿರ್ತಾವ ಅಕ್ಕಂಡ ಗಾಡಿ.
ಹಂಗಿರ್ ಬೇಡ.
ಹಾ, ಏನು
ಯಾಕಂದ್ರ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರು ಬಹಳ ಶಾಣ ಇರ್ತಾರೆ. ಯಾಕೋತ್ತಮ್ಮ ವೈರ್ ಬಿಡು,
ವೈರ್ ಬಿಡಲ್ಲ ರಾಮ.
ಹೌದಲ್ಲ? ಅದಕ್ಕೆ ನಾವು ಏನ ಹಾಡ ಹಾಡಿದಪ್ಪ ಅಂತ ಕೇಳಿದ್ರ, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದಾನ, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದಾನ, ಐದು ನಾಮಗಳ ಪಡ್ಕೊಂಡ ನಮ್ಮಪ್ಪ ಅಗ್ರ ಪೂಜೆ ಹೊಂದ್ಯಾನ.
ಏನ್ ಹೇಳುದು? ಹೌದು. ಆಹಾ,
ಅವನ ಪೂಜೆ ಮಾಡಿರೋ ಬಂದ ವಿಘ್ನಗಳೆಲ್ಲ ಬಯಲಾಗುತ್ತಾವು ಅಂತ ಹೇಳುದು ನಾವು, ಹೌದಲ್ಲ?
ನಾವು ಹೇಳಿದೆಪ್ಪ. ಹಾ ಹೌದು.
ಈ ಮಾಸ್ತರ ನಾನು ಏ ನಿಮ್ಮಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಬೇಕಾದ್ರೆ ನಮ್ಮವ್ವ ಪಾರ್ವತಿ ಪುತ್ರತ್ವ ಪಡ್ಕೊಂಡಾಳ,
ಹಾ, ಏ ನಿನ್ನ ನಿನ್ನ ನೀನ್ ಏನ್ ತೆಗ್ದದಿ ಸಕಲ?
ಹೌದಿಲ್ಲ?
ಹಾ,
ನೋಡು, ಒಂದು ಮಾತು ಹೇಳ್ತೀನಿ ನಾನು.
ಏನ್ ಹೇಳುದಕ್ಕಿಗೆ
ಪಾರ್ವತಾದೇವಿ ಗಣಪತಿಗೆ ತಾಯಿಯಾಗಿ ಹೇಳ್ತೀನಿ ಹೇಳ್ತೆ, ಹೌದಿಲ್ಲ?
ಹೇಳ್ತೆ? ಈಕಿಗೆ ಭ್ರಮೆ ಹಿಡ್ದೈತಿ.
ಮತ್ತು ತಾಯಿ ಆಗಿದ್ದೊಬ್ರನ ಸ್ವತಃ ಮಗನ ಮೇಲೆ ಯಾಕೆ ಮನಸ್ಸು ಮಾಡಿದ್ರು,
ಹಾ, ಕಿವಿನ ಯಾಕೆ ಮಾಡಿದಿ? ಗಣಪತಿ ಒಂದೈತೇನ?
ಹೌದಿಲ್ಲ?
ಹಾ
ಗಣಪತಿ ಮೇಲೆ ಯಾಕೆ ಮನಸ್ಸು ಮಾಡಿದೆ?
ಹಾ,
ನೀ ತಾಯಿ ಆಗಿದಪ್ಪ ಅಂತಂದ್ರ ಗಣಪತಿನ ನೀ ಪುತ್ರತ್ವ ಪಡ್ಕೊಂಡಿದ್ದಿ ಅಂದ್ರ ಆ ವಿನಾಯಕನ ಮೇಲೆ ನಿಮ್ಮ ಯಾಕೆ ಮನಸ್ಸು ಮಾಡಿಲ್ಲ
ಹೌದು. ಹಾ ಹಾ,
ಅಂತಾದ್ರೆ ನಿಮ್ ಗುಣ
ಹೆಂಗ್ಯಾಕ ಮಾಡ್ತೇ ಸಿದ್ಧಿ? ಹೋಗಿಸ್ಲ ನಿನ್ ಬುದ್ಧಿ. ಗೊಳ ಕಟ್ತ ನೀನು, ಗೊಳ ಗದ್ದಿ
ಬ್ಯಾಡಗಪ್ಪ,
ಗೊಳ ಗದ್ದಿ ಗೊತ್ತಾಗತ್ತೆ, ಅದ ಗಳಗಂಟಿ.
ಏನ ಟೈಮ್ ಬಾಳತಿ, ಹೌದಲ್ಲ?
ಹಾ ಹೌದು.
ಮತ್ತ ನೀ ಪುತ್ರತ್ವ ಪಡ್ಕೊಂಡಿನ ಅಂತ ಹೇಳ್ದಿ, ಯಾವ ಮಗನ ಪಡ್ಕೊಂಡಿ?
ಹಾ, ಯಾರನ್ನ ಪಡ್ಕೊಂಡಿ?
ಹೆಸರು ಹೇಳಲ್ಲ, ಹ
ಆಕೆ ಹೇಳಕ್ ಬರುದಿಲ್ಲ. ಅಟ್ಟ ಗಿಡ ಮುಳ್ಳದಂಗ ಟಿಕ್ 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 ಹೆಂಗ್ ತಿರ್ಗತ್ಲೆ ಹಂಗ ಲಟಕ್ ಲಟಕ್ ಹಲ್ಲಿ ನೋಡ್ದಂಗ ನೋಡಿ ಕೆಟ್ಟ ಐತಿ.
ಹೌದಲ್ಲ?
ಹಾ, ಏನ
ಅದಕ್ಕೆ ಹಂಗೇನಿಲ್ಲ ಮಾಸ್ತರ. ವಿನಾಯಕನಿಂದ ಏನಾಗ್ಯದಪ್ಪ ಅಂತ ಕೇಳಿದ್ರೆ ಅವನು ಪೂಜೆ ಮಾಡಿರೋ ಬಂಧ ವಿಘ್ನಗಳೆಲ್ಲ ಬಯಲಾಗ್ಯಾವ, ಹೌದಲ್ಲ?
ಆಗ್ಯಾವ? ಹಾ,
ಅದಕ್ಕ ನಾವು ಏನು ನಿನಗೆ ಕೇಳಿದಪ್ಪ ಅಂತ ಕೇಳಿದ್ರ, ಮಂಗಳ ಚಂಡಿಕಾದೇವಿನ ಪೂಜೆ ಮಾಡ್ಬೇಕಾದ್ರ ನಿಮ್ಮವ್ವನ ವಾರಗಳೇನು ಹುಟ್ಟ್ಯಾವ ಏನಿಲ್ಲೋ, ನಿಮ್ಮವ್ವನ ವಾರಗಳು ಎಲ್ಲಿದ ಓತು ಕೇಳಿ ನಿನ್ನ.
ಏನಂತ? ಹಾ, ಕೇಳಿದ್ರ
ಮತ್ತೆ ನೀ ಏನ್ ಹೇಳಾಕತ್ತದಿ?
ಏನ್ ಮಾಡ್ಯಾರಕ್ಕಿ ಅವರ?
ಹೌದಲ್ಲ?
ಹಾ.
ಈಕೆ ಅಲ್ಲಿದಂತಂದು ಇಲ್ಲಿದಂತಂದು ಜೋಡ್ಸಾಕತ್ತಾಳ.
ಹೆಂಗ್ಯಾಕ್ ಮಾಡ್ತಾರೆ?
ಹೌದಲ್ಲ?
ಹಂಗ ಮಾಡಬಾರ್ದ ಮತ್ತ.
ಈ ಮಂಗಳ ನೋಡು, ಮಂಗಳ ಚಂಡಿಕಾ ಅಂತಕ್ಕಂತಕ್ಕೆ ಹೆಣ್ಣು ಮಗಳಿಗೆ ನಮ್ಮ ಅಪ್ಪನ ಕೂಡ್ಸಾಲ ಐತೆ. ನಾನು ಮಾಸ್ತರ್ ಏನ್ ಹೇಳ್ತಾನೋ, ಏ ನಿಮ್ಮ ಅಪ್ಪನ ಕೂಡ್ಸಾಲ ಏನೈತಿ ಹೇಳು.
ಹಾ. ಏನ್ ಹೇಳ? ಹಾ.
ಹೌದಲ್ಲ?
How
ನೋಡು, ಮಂಗಳ ಅಂತಕ್ಕಂಥವ್ ನಮ್ಮಪ್ಪ ಗಂಡ ಮಗ.
how.
ಹೌದಾ?
ಹಾ.
ಮಂಗಳ ಅಂತಕ್ಕಂಥವ ನಮ್ಮಪ್ಪ ಗಂಡ ಮಗ. ನಾನು ಆ ಮಂಗಳ ನಮ್ಮ ಗಿಳಿಗಿ ಚಂಡಿಕಾ ಬಂದಾಳ.
ಹಾ. ಜಾಡ್ಸ.
ಹೌದಲ್ಲ?
ಹಾ.
ಚಂಡಿಕಾ ಅಂತಕ್ಕಂಥ ಹೆಣ್ಣು ಮಗಳು ಬಂದಾಳು.
ಹಾ.
ಅಲ್ಲಿ ಮಂಗಳ ಚಂಡಿಕಾ ಕೂಡಿದಾಗ ಮಂಗಳ ಚಂಡಿಕಾ ಆಗ್ಯಾಳ.
ಆಗ
ಮತ್ತಿನ್ನೇನು ಕೂಡ್ಸಾಲ್ಬೇಕು ಮಾಸ್ತರ ನಿನಗೆ?
ನಿನಗೇನು ಬೇಕಾ?
ಮತ್ತೇನ್ ಬೇಕಾಗೈತಿ? ಯಾಕಾಡಿ ಹೋತ್ ಗಾಡಿ ಗಪ್ಪ ಆಗಿದ್ಲ.
ಹೋಗೈತೆ ಅಲ್ಲೇ ಆ ಮಾಡ್ಯಾಗ. ಹಾ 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 ನೀನು.
ಹೌದಲ್ಲ? ಅದಕ್ಕೆ ನೋಡಿ ವಿಚಾರ ಮಾಡ್ತಕ್ಕಂಥ ಮಾತುಗಳದಾವು.
ಹೌದು.
ಹೌದಲ್ಲ?
ಹಾ.
ನಿನಗೆ ಏನು ಕೇಳೋಣ ಮತ್ತೊಂದು ವಿಷಯ.
ಏನಂತ?
ಆ ಮಂಗಳ ಚಂಡಿಕಾ ಅಂತಕ್ಕಂಥಕ್ಕಿ ಪ್ರಕೃತಿ ಕಲೆಯದಿಂದ ಹುಟ್ಟಾಳಂತ ಹೇಳದೆ, ಪ್ರಕೃತಿ ಕಲೆಯದಿಂದ ಹುಟ್ಟಬೇಕಾದ್ರೆ ಯಾವ ಕಲೆಯಿಂದ ಹುಟ್ಟಾಳಂತ ಕೇಳಿ ನಿನ್ನ.
ಹಾ. ಹಾ, ಕಲೆದ ಕಲೆ ಬಹಳ ಪ್ರಕಾರ ಅಂತ ಹೇಳಿದ್ವು.
ಹೌದಲ್ಲ?
ಹೌದು.
ಅದಕ್ಕೆ ವಿಚಾರ ಮಾಡ್ತಕ್ಕಂಥ ಮಾತುಗಳದಾವು.
ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಕೇಳಿದ್ರ, ಸರಜೋಡಿ ಹಾಡ್ತಕ್ಕಂಥ ಕಲಾವಂತರು ಮತ್ತೊಂದು ವಿಷಯ ಏನು ಕೇಳಾರಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ? ಏನಂತ?
ಮತ್ತೊಂದು ವಿಷಯ ಏನಪ್ಪಾ ಅಂತ ಕೇಳಿದ್ರ, ಆ ಹೇಳಿದ್ರು ಅವರು ಸುಣ್ಣದಾಗ ನಮ್ಮವ್ವ ಪ್ರಕೃತಿ ಅದಾವತ್ತ.
ಹಾ. ಏನಂತ? ಹಾ.
ಹೌದಲ್ಲ?
ಹೌದು.
ಪ್ರಕೃತಿದಿಂದ ಜಗತ್ತು ಎಲ್ಲ ಹುಟ್ಟೈತಿ ಅಂತ ಹೇಳ್ತಾರ ಅವರು.
ಹೌದು.
ಹೌದಲ್ಲ?
ಹಾ.
ನೋಡ ಮಾಸ್ತರ, ಬ್ರಹ್ಮವೈವರ್ತ ಪುರಾಣ ಭಾಗ ಒಂದು ತೆಗೆದು ನೋಡ್ಕೋ.
ಹಾ.
ಹೌದಲ್ಲ?
ಹೌದು.
ಒಟ್ಟಲ್ಲಿ ಯಾವತ್ತಿನ ತಂದ ನಾಮ ಇಟ್ಟು ಹಾಡ್ತಿ ಹಾಡ, ನಿಮ್ಮ ಎಷ್ಟು ಮಂದಿ ನಿಮ್ಮ ಹೆಣ್ಣು ಮಕ್ಕಳದಾರ ನೋಡು, ಎಲ್ಲಾ ನಮ್ಮ ಅಪ್ಪನಿಂದ ಹುಟ್ಟ್ಯಾರ ಅಂತೇಳಿ ಹದಿನೆಂಟು ಪುರಾಣದಾಗ ಬರ್ದಾರ.
ಹಾಡು. ಹಾ. ಜಾಡ್ಸೋ ಕಟ್ಟಿ.
ಹೌದಲ್ಲ?
ಹಾ.
ಒಟ್ಟ ಇವತ್ತು ನಾ ಏನು ನಾಮ ಇಟ್ಟಿನಿ, ಏಕಾಂಗಿಯಾಗಿ ಈಶ್ವರ ಶೂನ್ಯದಾಗ ನಮ್ಮಪ್ಪ ಒಬ್ಬದಾನ.
ಹಾ, ಏನಂತ? ಹಾ.
ಹೌದಲ್ಲ?
ಹೌದು.
ಒಟ್ಟ ನಿಮ್ಮ ಅವ್ವಗನೇ ಹುಟ್ಟಿದ್ದಂದ್ರಲ್ಲ,
ಕರೆ ಕರೆ
ಒಟ್ಟ ನಿಮ್ಮ ಅವನ ಮಗಳನ್ನೇ ಆಗಿದ್ದಂದ್ರ.
ಕರೆ ನಿಮ್ಮ ಮಮ್ಮಿ ಮಗಳಾಗಿದ್ದೀರಾ?
ಹೌದಲ್ಲ?
ಹಾ.
ಒಟ್ಟ ಏಕಾಂಗಿ ಈಶ್ವರ ನಮ್ಮ ಅವ್ವನಿಂದ ಹುಟ್ಟ್ಯಾನ ಅನ್ನೋಂಗಿತ್ತಂದ್ರ ಮುಂದಿನ ಪಾಳಕ್ ನೀ ತಗೊಂಡ್ ಬಾ.
ಹಾ. ಹಾ.
ಹೌದಲ್ಲ?
ಹೌದು.
ನೀ ಏನು ನಾಮ ಇಟ್ಟು ಹಾಡಕತ್ತಿ ನೋಡು, ಆಕೆ ನಮ್ಮ ಅಪ್ಪನಿಂದ ಹುಟ್ಟಾಳತ್ತ ಮುಂದಿನ ಪಾಳಕ್ಕೆ ನಾ ಅಲ್ಲಿ ಕೊಡ್ತಾನ.
ಹಾ. ಜಾಡ್ಸ.
ಹೌದಲ್ಲ?
ಹಾ.
ನಿನ್ನ ತಿಂಡಿ ಏನೈತಿ, ಬಾಳ ತಿಂಡಿ ತಾಕತ್ತ ಬಾಳ ಮಾತಾಡಕತ್ತೀವಿ.
ಹಾ.
ಹೌದಲ್ಲ?
ಹೇಳ ಪರಿಚಯ ಮಗನ ಅಂತ.
ತಿಂಡಿದ ಮಕ್ಕಳು ನೋಡಿಲ್ಲ,
ನೀನು ನೀನು ಏನ್ ತೆಗದ ಅರ್ಧ ಮುರ್ಧ ಕೂದ್ಲ ಮಾಡ್ಕೊಂಡ ಏನ?
ಹಂಗೆ ನಡಕ್ ಹೋಗ್ಬೇಡ. ಅದು ಅದ್ ಹೆಂಗ
ಅದಕ್ಕೆ ಇಂತ ಇಂತ ಹೆಂಗಸರು ನೋಡಿ ಒಂದು ಇದು ನೆನಪಾಕೈತಿ ನನಗ.
ಅದ್ ಹೆಂಗಸರು ಪ್ಯಾಶನ್ ಅಂತ ನಿನಗೆ ಗೊತ್ತಿಲ್ಲ.
ಅರ್ಧ ಮುರ್ಧ ಹರಿ ನಿನಗ ಬಂದಿದ್ದು ಕರೆ, ಕೌಂದಿ ಹಸಕ್ ಹೋಗಿ ನೀ ಕಡ್ದ ತಿಂದು.
ಏನ್ ನೆನಪಾತು?
ಇದ ನೆನಪು ಅತ್ತ.
ಹೌದಿಲ್ಲ?
ಹಾ.
ಅದಕ್ಕೆ ಹಂಗೇನ್ ಬೇಡ, ವಿಚಾರ ಮಾಡ್ತಕ್ಕಂಥ ಮಾತುಗಳು.
ಹೌದು. ಏನಂತ?
ಮುಂದಿನ ಪಾಳಕ್ಕೆ ನೀ ಬಂದು ಏಕಾಂಗಿಯಾಗಿ ಈಶ್ವರ ನಮ್ಮ ಅವ್ವನಿಂದ ಹುಟ್ಟ್ಯಾನ ನೀ ಕೊಡ.
ಕೊಡ.
ಹೌದಲ್ಲ?
ಹಾ.
ಒಟ್ಟಾಗಿ ನೀ ಏನು ನಾಮ ಇಟ್ಟು ಹಾಡಕತ್ತಿ ನೋಡು, ನಿಮ್ಮವ್ವ ಪ್ರಕೃತಿ ನಮ್ಮ ಅಪ್ಪನಿಂದ ಹುಟ್ಟ ನಾ ಪುರಾಣ ಕೊಡ್ತೀನಿ ಮುಂದಿನ ಪಾಳಕ್ಕೆ.
ಹಾಡ. ಹಾ ಹಾ ಓಕೆ.
ಹೌದಲ್ಲ? ಅದಕ್ಕೆ ನೋಡೋಣ, ಸರ್ಜುರಿ ಹಾಡ್ತಕ್ಕಂಥ ಕಲಾವಂತರು ಬಹಳ ಶರಣರಿದ್ದಾರೆ.
ಭಾಳ ಒಳ್ಳೆಯವ್ರವರು.
ಹೌದಲ್ಲ?
ಹಾ.
ಅದಕ್ಕೆ ನೋಡಿ, ಇವತ್ತು ಗಂಡಾಗಿ ನಾವು ಗಂಡು ಬೆಳೆಸಾಕತ್ತೀವಿ ಒಂದು ಬಳಿಕ ನೋಡ, ನಮ್ಮಪ್ಪ ಎದುರಾಗಿ ಹೆಚ್ಚಿದಾನ, ಗಂಡನ ತಕ್ಕಂತ ಹೆಂಗ ಹೆಚ್ಚಿದಾನ ನಾವು ಹೇಳ್ಬೇಕಾಗಿತ್ತು ಪರ್ಸೋಣ.
ಹೌದು. ಹಾ. ಹಾ. ಹೌದಿಪ್ಪ.
ಹೌದಲ್ಲ?
ಹಾ.
ಅದಕ್ಕೆ ನೋಡಿ, ಗಂಡ ಏನ್ ಮಾಡ್ಯಾನು?
ಹಾ.
ಗಂಡ ಹೆಂಡತಿಗೆ ಐದು ಸಾಮಾನುಗಳನ್ನು ಕೊಟ್ಟಾನ.
ಒಟ್ಟನ್ಲ.
ಹೌದಲ್ಲ?
ಹಾ.
ಯಾಕಂದ್ರ ನೋಡು, ಕೊಳ್ಳಾಗ ತಾಳಿ ಕಟ್ಟ್ಯಾನ,
ಕಾಲ ಕಾಲುಂಗ್ರ ಹಾಕ್ಯಾನ.
ಹಣಿ ಮೇಲೆ ಕುಂಕುಮ ಹಚ್ಚಾನ.
ಹಾ.
ಹೌದಲ್ಲ?
ಹೌ.
ಕೈಯಾಗ ಬಳೆಯನ್ನು ಇಡಿಸ್ಯಾನ.
ಹಾ.
ಅದಕ್ಕೆ ಹೇಳ್ಯಾರ ಜ್ಞಾನಿ ಒಂದು ಮಾತ, ಭೂಮಿ ಮೇಲೆ ಬಂದ ಕಲ್ಲು ದೇವರಂದ್ರೆ ಕಲ್ಲು ದೇವರಲ್ಲ, ಕಟ್ಟಿಗೆ ದೇವರಂದ್ರೆ ಕಟ್ಟಿಗೆ ದೇವರಲ್ಲ.
ಏನಂತ? ಹಾ. ಹಾ.
ಹೌದಲ್ಲ?
ಹೌದು.
ಮನ್ನ ದೇವರಂದ್ರೆ ಮನ್ನ ದೇವರಲ್ಲ.
ಏನು ಅಲ್ಲ.
ಪತಿವ್ರತ ಹೆಣ್ಣು ಮಕ್ಕಳಿಗೆ ಗಂಡನ ಬಿಟ್ಟರೆ ಇನ್ನೊಂದು ದೇವರಿಲ್ಲ ಅಂತ ಹೇಳ್ಯಾರ.
ಈ ಸಿದ್ಧ ಒಟ್ಟೆ ನಾನ ಗಂಡ, ನಾನ ದೇವ್ರ. ನನ್ನ ಪಾದ ಪೂಜೆ ಮಾಡಿ ಗಟ ಗಟ ಕುಡಿದಿ ವೈರಸ್ ಬಿ ಪಿ ಶುಗರ್ ಎಲ್ಲ ಇದ್ದು ಹೋಗಿ ಬಿಡ್ತಾವ ನೋಡಿ. ನೀನ್ ಇನ್ನ ಅರ್ಧ ಕೂದೆಲ್ಲ ಬಂದ್ ಬಿಡ್ತಾವ.
ಹೌದಲ್ಲ?
ಹಾ.
ಯಾಕಂದ್ರೆ ಹಂಗೇನ್ ಮಾಡ್ಬೇಡ, ಆ ಹೆಣ್ಮಕ್ಳ ಪ್ಯಾಶನ್ ಐತಲ್ಲ, ನಿನ್ಗೆ ಗೊತ್ತಾಗಂಗಿಲ್ಲ.
ಇಲ್ಲ. ಏನ್ ಮಾಡಿ ಕಿಂಗ್ ಇರ್ತಾವ, ಕಿಂಗ್ ಹಾರಿಸಿರ್ತಾವ, ಹಿಂಗ ಎವಿಸ್ಳು ಅಕ್ಮ ಅಕ್ಮಾಟಿ ಕಾಣ್ತೈತೆ.
ಹೌದು, ಹೌದಲ್ಲ?
ಹಣ ಹಣಮಾಪ್ ಮುಂದಿನ ಬೋರ್ಗೆಲ್ಲ ಐತೆ.
ಮುಂದ ಅಟ್ಟ ಬಿಟ್ಟಾಳ ಕೂದ್ಲ.
ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಹಂಗೇನ್ ಬೇಡ.
ಹೆಂಗ?
ಅದಕ್ಕೆ ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಬ್ಯಾಡ.
ಮುಂದಿನ ಪಾಳಕ್ಕೆ ಬಂದ, ಮುಂದಿನ ಪಾಳಕ್ಕೆ ಬಂದ ಒಟ್ಟ ನೋಡ, ನಿನ್ನ ಹೆಂಡತಿನ ಹೆಂಗೆ ಬೆಳೆಸ್ತಿ ಬೆಳೆಸ.
ಏನೇನು ಮಾತಾಡ್ತಾಳ? ಹಾ. ಕಳಸ.
ಹೌದಲ್ಲ?
ಹಾ.
ಹೆಣ್ಣು ಮಗಳ ಮುತ್ತೈದೆ ಹೆಣ್ಣು ಮಗಳಾಗಿ, ಪತಿವ್ರತ ಹೆಣ್ಣು ಮಗಳಾಗಿ ನಾಲ್ಕು ಮಂದಿ ಒಳಗೆ ಹೋಗ್ಬೇಕಾದ್ರೆ ಗಂಡ ಇದ್ದಾಗನ ಚಾನ್ಸ್ ಐತಿ.
ಹಾ. ಹೌದು. ಅಜ್ಜ.
ಹೌದಲ್ಲ?
ಹಾ.
ನಾಲ್ಕು ಮಂದಿ ಒಳಗೆ ಹೋಗ್ಬೇಕಾದ್ರ ಗಂಡ ಇದ್ದಾಗ ನಿನಗೆ ಚಾನ್ಸ್ ಐತಿ.
ಹಾ. ಗಂಡಿದ್ದಾಗಲೇ ಚಾನ್ಸ್ ಐತಿ. ಯಾಕಂದ್ರೆ ನಿನ್ನ ಕೊಳ್ಳಗನಾಗ ಉಳ್ದಾರ ಕಟ್ಟಿ ಮದುವೆ ಮಾಡ್ಕೊಂಡ್ ನಾನ್ ನನ್ನ ಮನಿ ಕರ್ಕೊಂಡ್ ಬಂದಿನಾರ.
ಹಾ,
ಅಲ್ಲಿ ಕುಂಡ್ರಿ ಇಲ್ಲಿ ಕುಂಡು ಮುತ್ತೈತಾನ ಕರ್ಕೊಂಡ್ ಹೋದ್ರ ಇಂತ ದೇವ್ರ ಗುಡಿ ಕರ್ಕೊಂಡ್ ಹೋದ್ರ ಕಂಬಳಿ ಹಾಯಿಸ್ಕೇಸಿಂದ ಕುಣಿಸ್ಕೇಸಿಂದ ಗುಡಿ ತುಂಬಿಕೇಸಿಂದ ಎಲ್ಲಿ ಬೇಕು ಅಲ್ಲಿ ನೀವು ದರ್ಶನ ಹಚ್ತಾರ.
ಹೌದಲ್ಲ?
ಅದ ನಾ ಇರ್ಲಕ್ಕ ನಿನಗೇನ್ ಹಚ್ತಾರ? ನನ್ನ ಸಿದ್ಧಿ.
ಅದ ಜೇರ್ ಅದ ಜೇರು ಕಡ್ತ ಮಾಡಿಕೊಂಡಿರ್ತಕ್ಕಂಥ ಗಂಡ ಎಲ್ಲರೂ ಸತ್ತು ಹೋದಂದ್ರ ನಿನಗ ನಾಲ್ಕು ಮಂದಿಯಾಗ ಚಾನ್ಸ್ ಇಲ್ಲ.
ಹಾ. ಹಾ. ಚಾನ್ಸ್ ಇಲ್ಲ ಅಲ್ಲ.
ಹಾ, ಈಕಿನ ಎಲ್ಲಿ ಬಿಡ್ತಾರೋ?
ಕಣಿಕೆ ಉಡ್ ತುದಿ ಮೇಲೆ ಕುಣಿಸ್ತಾರೆ. ಅದ್ ಹೆಂಗ್ ಹೊಳೆ ಇತ್ತು ಹಂಗ ಹೊಳಸ್ಕೊಂಡ್ ಅಲ್ಲೇ ಕುಣ್ತಾಳಕ್ಕಿ ಟರ್ನ ನನ್ನ. ಹಾ.
ಹೌದಲ್ಲ?
ಹೌದ್.
ಅದಕ್ಕ ಅದ ಗಂಡ ಇದ್ದಾಗ ಎಷ್ಟು ಕಿಮ್ಮತ್ ಇರ್ತೈತಿ.
ಹಾ. ಎಷ್ಟ್ ಹವ ಆಯ್ತು ನಮ್ಮ ಮಗಳಾಗಿದ್ದೀರ.
ಹೌದಲ್ಲ?
ಹಾ.
ಜೇರು ಕಡ್ತ ಗಂಡ ಎಲ್ಲರೂ ನಿಗಿರ್ ಹೋದಂದ್ರ ಅವಾಗಿನ ಕಿಮ್ಮತ್ ನಿನಗೆ ಹೊಳ್ಳಿ ಮತ್ತೆ ಸಿಗಂಗಿಲ್ಲ.
ಹಾ. ಏನ್ ಸಿಗತೈತಿ?
ಹೌದಲ್ಲ?
ಹಾ.
ನಿನಗ ನೋಡ ಮತ್ತೊಬ್ಬನ ಮದುವೆ ಮಾಡಿಕೊಂಡ ನಾಲ್ಕು ಮಂದಿ ಒಳಗ ಬರುವಷ್ಟು ಚಾನ್ಸ್ ನಿನಗಿಲ್ಲ.
ಇಲ್ಲ.
ಜಾರ ಕಡ್ತಾನೆ ನಾಲ್ಕು ಮಂದಿಯಾಗ ಹೋಗತ್ತು ನಂದಂದ್ರ ಮತ್ತೊಬ್ಬನ ಗಂಡನಾಗಿ ಬಾ ನಿನ್ನ ತಿಂಡಿತ್ತಂದ್ರ.
ಹಾ. ಅಲ್ಲಿ ಲೆಕ್ಕ ನನ್ನ ಹತ್ತಾಗೋದ್ ನಡಿದೈತೆ.
ಹಾ.
ಹಂಗ ನಮ್ಮ ಅಪ್ಪ ಹಂಗ ಮಾಡ್ಯಾನ ಅವತಾರ.
ಯಾಕಂದ್ರ ನೋಡ, ಬಂದು ಹೋತಂದ್ರ ಮತ್ತೊಂದು ಮದುವೆ ಮಾಡ್ಕೊಳಕ ಪವರ್ ನಮ್ಮ ಅಪ್ಪಗಳಿಗೆ ಐತಿ.
ಹಾ. ಆಯ್ತ.
ಸಾವಿರ ಮಂದಿನ ಆಳುವಟ್ಟು ಚಾನ್ಸ ನಮಗೈತಿ, ಆದ್ರ ನಿನಗಿಲ್ಲ.
ಆಯ್ತ ಹಂಗ. ಅಲ್ಲಿ ಐತಿ.
ಒಂದು ಹೋತಂದ್ರ
ನನ್ನ ಡವಾಲೆ ಸುಟ್ಟು ದೋತ್ ಬಿದಿರೈತಿ, ಹೋಗಿರೈತಿ ಕಿದ.
ಹೌದಿಲ್ಲ?
ಹಾ.
ನಿನಗ ಮುತ್ತೈದಿ ಸ್ಥಾನ ಅನ್ನತಕ್ಕಂಥ ಹೋಗಿರ್ತೈತಿ ಮಾಸ್ತರ.
ಆ ಮೊದಲೇನ ಹೋಗಿರೈತಿ ಹವಾ.
ಹೌದಿಲ್ಲ?
ಹಾ.
ಯಾಜ್ಞಿದಿರಂಗಿಲ್ಲ.
ಈಕಿ ಲಟ್ಟ ಮತ್ತ.
ಹಾ.
ಹಾ. ಹೌ.
ಅದಕ್ಕ ಬಾಳ ಮಾತಾಡ್ದೇವಕ್ಕೆ ಬ್ಯಾಸರ ಆಗೋದು ಬೇಡ.
ಬೇಡ.
ಅದಕ್ಕೆ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರ ಮುಂದಿನ ಪಾಳಕ್ಕೆ ಬಂದ ಮತ್ತೆ ಯಾವ್ಯಾವ ರೀತಿ ಮಾತಾಡ್ತಾರೆ.
ಬಾಯ್ ಶನಿಯಾರದವರು ಬಂದು ಹೆಂಗ.